My dear friends, today we're meditating on Jeremiah 20:11.
ನನ್ನ ಪ್ರಿಯ ಸ್ನೇಹಿತರೆ, ಈ ದಿನ ನಾವು ಯೆರೆಮೀಯ 20:11 ವಚನವನ್ನು ಧ್ಯಾನಿಸಲಿದ್ದೇವೆ.
The Lord is with me like a mighty warrior.
ಯೆಹೋವನಾದರೂ ಭಯಂಕರ ಶೂರನಾಗಿ ನನ್ನ ಸಂಗಡ ಇದ್ದಾನೆ.
When we read the Bible of what was happening when Jeremiah said this,
ಯೆರೆಮೀಯನು ಹೀಗೆ ಬರೆಯುವಾಗ ಏನು ನಡೆಯುತ್ತಿತ್ತೆಂದು ಸತ್ಯವೇದದಲ್ಲಿ ಗಮನಿಸುವುದಾದರೆ,
we see that he was prophesying many things that the Lord had told him.
ದೇವರು ಹೇಳುವ ಅನೇಕ ವಿಷಯಗಳನ್ನು ಆತನು ಪ್ರವಾದಿಸುತ್ತಾ ಇದ್ದನು.
It was so uncomfortable for so many people to hear
ಈ ಮಾತುಗಳನ್ನು ಕೇಳುವಾಗ ಕೆಲವರಿಗೆ ಅನಾನುಕೂಲವಾಗುತ್ತಿತ್ತು.
because God's people were so comfortable in their sin and they were not listening to what God was saying,
ಅವರು ತಮ್ಮ ಪಾಪದ ಜೀವಿತದಲ್ಲಿ ಸುಖಕರವಾಗಿದ್ದರೂ ದೇವರು ಹೇಳುವುದನ್ನು ಕೇಳಲು ಬಯಸದೇ ಹೋದರು.
not obeying the commandments of the Lord.
ದೇವರ ಆಜ್ಞೆಗಳನ್ನು ಪಾಲಿಸದೇ ಹೋದರು.
There was one chief officer in the temple.
ದೇವಾಲಯದಲ್ಲಿ ಒಬ್ಬ ಮುಖ್ಯ ಅಧಿಕಾರಿ ಇದ್ದನು.
His name was Pashur.
ಅವನ ಹೆಸರು ಪಶೂರ್ ಎಂಬುದಾಗಿದೆ.
When he heard all these prophecies, he was so enraged.
ಅವನು ಈ ಎಲ್ಲಾ ಪ್ರವಾದನೆಗಳನ್ನು ಕೇಳಿದಾಗ ಕೆರಳಿದನು.
He wanted to get rid of Jeremiah.
ಅವನನ್ನು ತೊಡೆದು ಹಾಕಬೇಕೆಂದು ಅವನು ಬಯಸಿದನು.
So he tortured him, beat him, humiliated him.
ಬಾಧಿಸಲು ಪ್ರಾರಂಭಿಸಿದನು, ಹೊಡೆದನು, ಅವಮಾನಿಸಿದನು.
But despite all of this,
ಇವೆಲ್ಲದರ ಮಧ್ಯೆಯೂ
enduring all the suffering,
ಈ ಎಲ್ಲ ಬಾಧೆಯನ್ನು ತಾಳುತ್ತಾ ಯೆರೆಮೀಯನು ಹೇಳುತ್ತಾನೆ,
Jeremiah said, God is with me like a mighty warrior.
ಯೆಹೋವನು ನನ್ನ ಸಂಗಡ ಭಯಂಕರ ಶೂರನಾಗಿದ್ದಾನೆ.
The Lord is his name.
ಯೆಹೋವನೇ ಆತನ ಹೆಸರು.
He proclaimed it in front of everybody.
ಎಲ್ಲರ ಮುಂದೆ ಇದನ್ನು ಘೋಷಿಸಿದನು.
The same way in your home
ಇದೇ ರೀತಿ ನಿಮ್ಮ ಮನೆಯಲ್ಲಿಯೂ ಕೂಡ, ನಿಮ್ಮ ಕೆಲಸದ ಸ್ಥಳದಲ್ಲಿ, ವಿದ್ಯಾಭ್ಯಾಸ ಮಾಡುತ್ತಿರುವಲ್ಲಿ,
or in your workplace or where you study, you may say, I'm doing what is right.
ನಾನು ಸರಿಯಾದದ್ದನ್ನೇ ಮಾಡುತ್ತಾ ಇದ್ದೇನೆ,
I'm doing what is good in the eyes of God.
ದೇವರ ದೃಷ್ಟಿಯಲ್ಲಿ ಸರಿಬೀಳುವುದನ್ನೇ ಮಾಡುತ್ತಿದ್ದೇನೆ.
But why am I being tortured?
ಆದರೂ ನನಗೆ ಯಾಕೆ ಈ ಬಾಧೆ?
Why am I being put down?
ಯಾಕೆ ಕೆಳಗೆ ನೂಕಲ್ಪಟ್ಟಿದ್ದೇನೆ?
Why am I not getting the recognition that I need?
ನನಗೆ ಬೇಕಾದ ಗುರುತಿಸುವಿಕೆ ಯಾಕೆ ದೊರಕುತ್ತಾ ಇಲ್ಲ?
But in that situation,
ಆದರೆ ಇಂಥ ಪರಿಸ್ಥಿತಿಯಲ್ಲಿಯೂ ಕೂಡ
proclaim saying, the Lord is with me like a mighty warrior.
ಘೋಷಿಸಿ ಹೇಳಿರಿ, ದೇವರು ನನ್ನ ಸಂಗಡ ಭಯಂಕರ ಶೂರನಾಗಿ ನನ್ನ ಜೊತೆಯಲ್ಲಿದ್ದಾನೆ.
When Jeremiah said that, what happened?
ಯೆರೆಮೀಯನು ಹೀಗೆ ಹೇಳಿದಾಗ ಏನಾಯಿತು?
We see that the Lord was with him,
ನಾವು ನೋಡುತ್ತೇವೆ, ಯೆಹೋವನು ಅವನ ಸಂಗಡ ಇದ್ದನು, ಯುದ್ಧ ಮಾಡುತ್ತಾ ಇದ್ದನು, ಯೆರೆಮೀಯನನ್ನು ಸುರಕ್ಷಿತನಾಗಿರಿಸಿದನು.
fighting his battles, keeping him safe. And through miracles, he showed him that he was with him.
ಅದ್ಭುತಗಳ ಮೂಲಕ ತಾನು ಅವನೊಂದಿಗೆ ಇದ್ದೇನೆ ಎಂದು ತೋರಿಸಿದನು.
And all that Jeremiah said came into being.
ಯೆರೆಮೀಯ ಹೇಳಿದಂತೆಯೇ ಅವನ ಜೀವಿತದಲ್ಲಿ ನಡೆಯಿತು.
Whatever he said happened.
ಅವನು ಹೇಳಿದ್ದೆಲ್ಲ ನಡೆಯಿತು.
And it proved that the Lord was with him.
ಇದರಿಂದ ದೇವರು ಅವನ ಸಂಗಡ ಇದ್ದಾನೆ ಎಂದು ಸಾಬೀತಾಯಿತು.
Yes, my dear friends,
ಹೌದು ಪ್ರಿಯ ಸ್ನೇಹಿತರೆ,
God is with you like a mighty warrior.
ದೇವರು ನಿಮ್ಮ ಸಂಗಡ ಭಯಂಕರ ಶೂರನಾಗಿದ್ದಾನೆ.
You may be suffering.
ನೀವು ಅನುಭವಿಸುತ್ತಿರಬಹುದು,
You may be going through humiliation.
ಅವಮಾನಕ್ಕೊಳಗಾಗಿರಬಹುದು,
You may be going through abuse.
ನಿಂದೆಗೆ ಒಳಗಾಗಿರಬಹುದು.
But the Lord will fight for you
ಆದರೆ ದೇವರು ನಿಮ್ಮ ಪರವಾಗಿ ಯುದ್ಧ ಮಾಡುತ್ತಾನೆ.
because He is not an ordinary soldier.
ಯಾಕಂದರೆ ಆತನೊಬ್ಬ ಸಾಮಾನ್ಯ ಸೈನಿಕನಲ್ಲ, ಭಯಂಕರ ಶೂರನು.
He is a mighty warrior. He is with you and He will fight your battles for you.
ಆತನು ನಿನ್ನೊಂದಿಗಿದ್ದಾನೆ. ನಿನ್ನ ಯುದ್ಧವನ್ನು ಆತನೇ ಹೋರಾಡುವನು.
So never put your head down.
ಆದ್ದರಿಂದ ನೀನು ತಲೆ ಬೊಗ್ಗಿಸದಿರು.
God is standing by your side.
ದೇವರು ನಿನ್ನ ಸಂಗಡ ನಿಂತಿದ್ದಾನೆ.
Shall we thank Him for this promise and pray?
ಆತನಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥಿಸುವವರಾಗಿರುವ
Lord, today many may be going through so much of shame, so much of abuse and torture.
ದೇವರೇ, ಇಂದು ಅನೇಕರು ಅನೇಕ ನಿಂದೆಗಳಿಂದ ಅಪಮಾನಗಳಿಂದ ಹಾದು ಹೋಗುತ್ತಾ ಇರಬಹುದು.
They may be saying, I am doing what is right.
ಅವರು ಹೇಳುತ್ತಿರಬಹುದು, ನಾನು ಸರಿಯಾದದನ್ನು ಮಾಡುತ್ತಿದ್ದೇನೆ, ನೀತಿಯ ಜೀವಿತವನ್ನು ಜೀವಿಸುತ್ತಾ ಇದ್ದೇನೆ,
I am living a righteous life. But why am I going through all of this pain?
ಆದರೂ ಕೂಡ ಯಾಕೆ ಈ ಎಲ್ಲ ನೋವುಗಳು?
Today, prove to them that you are a mighty warrior standing with them.
ಇಂದು ಅವರಿಗೆ ತೋರಿಸು, ನೀನು ಅವರ ಸಂಗಡ ಇರುವ ಭಯಂಕರ ಶೂರನೆಂದು.
Do justice for them, Lord,
ಅವರಿಗೆ ನ್ಯಾಯ ತೀರಿಸು ದೇವರೇ, ಅವರ ಕೆಲಸದ ಸ್ಥಳದಲ್ಲಿ, ಅವರ ವ್ಯಾಪಾರದಲ್ಲಿ, ಮನೆಯಲ್ಲಿ,
in their workplace, in their business, in their home, in their school or college.
ಅವರ ಶಾಲೆಯಲ್ಲಿ, ಕಾಲೇಜಿನಲ್ಲಿ
Let them have a righteous judgment
ನೀತಿಯುಳ್ಳ ನ್ಯಾಯವು ಅವರಿಗೆ ದೊರಕಲಿ ದೇವರೇ.
and let them see you fighting for them
ನೀನು ಅವರಿಗೋಸ್ಕರ ಯುದ್ಧ ಮಾಡುವುದನ್ನು ನೋಡಲಿ,
like a mighty warrior, standing next to them, giving them victory in every battle
ಭಯಂಕರ ಶೂರನಂತೆ ಅವರ ಪರವಾಗಿ ನಿಂತು ಎಲ್ಲ ಯುದ್ಧಗಳಲ್ಲಿ ಅವರಿಗೆ ಜಯ ನೀಡುತ್ತಾ,
and showing that you are with them.
ನೀನು ಅವರೊಂದಿಗೆ ಇದ್ದೀ ಎಂದು ತೋರಿಸುತ್ತಾ.
Thank you for this promise.
ಈ ವಾಗ್ದಾನಕ್ಕಾಗಿ ಸ್ತೋತ್ರ.
We claim it in the name of Jesus.
ಯೇಸುವಿನ ನಾಮದಲ್ಲಿ ಇದನ್ನು ಸ್ವೀಕರಿಸುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.